ರಾಜ್ಕುಮಾರ್ ಸರ್ ಅವರ ಅಭಿನಯಕ್ಕೆ ಗಂಟು ಬಿದ್ದಿದ್ರು. ನಮ್ಮ ರವಿಚಂದ್ರನ್ ಹೇಳ್ತಿದ್ರು, "ಏನ್ ರಾಜು, ಟ್ರಾಲಿ ಶಾಟ್ ಇಲ್ಲ, ಕ್ರೇನ್ ಶಾಟ್ ಇಲ್ಲ, ಝೂಮ್ ಇಲ್ಲ, ಸೆಟ್ ಇಲ್ಲ, ಪ್ರಾಪರ್ಟಿ ಇಲ್ಲ, ಒಂದು ಕ್ಲಾಸ್ ರೂಮ್ನಲ್ಲಿ ಒಂದು ಬೋರ್ಡ್ ಎದುರಿಗೆ ರಾಜ್ಕುಮಾರ್ ಸರ್ ಸೂಟ್ ಹಾಕ್ಕೊಂಡು ಹಾಡ್ತಾರೆ. ಉದ್ದ ಬ್ಯಾಕ್ಗ್ರೌಂಡು, ಮೂರು ಚರಣ ಮಧ್ಯ ಬ್ಯಾಕ್ಗ್ರೌಂಡ್ಸು, ಆಡಿಯನ್ಸು, ಸ್ಟೂಡೆಂಟ್ಸು, ಇವರು ಹಾಡ್ತಾರೆ. ಅದು ಸ್ಲೋಯೆಸ್ಟ್ ಸಾಂಗ್, ಬಾಡಿ ಹೋದ ಬಳ್ಳಿಯಿಂದ ಅಂತ ಈಗ ಹಾಡ್ತಾರೆ. ಇಡೀ ಜನ ಅಲ್ಲೇ ಕೂತಿದ್ದಾರೆ. ನಾವು ಆ ಜನನ ಈ ಕಡೆ ಕರ್ಕೊಂಬರೋದು ಹೇಗೆ? ಹೆದರಿಕೆ ಆಗ್ತಾ ಇದೆ. ನಾವೇನು ಒಳ್ಳೆ ಆ್ಯಕ್ಟರ್ಗಳಲ್ಲ, ನಮಗೆ ಟೆಕ್ನಾಲಜಿ ಇಲ್ಲ ಅಂದ್ರೆ ಬದುಕಕ್ಕಾಗಲ್ಲ" ಹೀಗಂತ ಹೇಳ್ತಿದ್ರು ರವಿಚಂದ್ರನ್ ಅವರು. ಒಂದು ಗ್ಲಾಮರ್ ಕ್ರಿಯೇಟ್ ಮಾಡಿದ್ರು ಆವತ್ತಿಗೆ. ಏನು ಸಿನಿಮಾದಲ್ಲಿ ಗ್ಲಾಮರ್ ಕಾಂಟ್ರಾಸ್ಟ್ ಆಗಿ ರಾಜ್ಕುಮಾರ್ ಸರ್ ಅಭಿನಯಕ್ಕೆ ಅದು ಕಾಂಟ್ರಾಸ್ಟ್ ಗ್ಲಾಮರ್ ತಂದರು. ಸಾಲಿಡ್ ಮ್ಯೂಸಿಕ್ಕು, ಸ್ವಲ್ಪ ಸೆಟ್ಸು ಮತ್ತೆ ಸ್ವಲ್ಪ ಕಾಂಟ್ರವರ್ಸಿ, ಇವೆಲ್ಲ ಕ್ರಿಯೇಟ್ ಮಾಡಿಕೊಂಡು ಈ ಒಂದು ದೊಡ್ಡ ಸೆಟಪ್ ಮಾಡಿದ್ರು. ಅವರು ಮೊದಲನೆಯ ಹಾಡನ್ನ ಎಲ್ಲಿಂದ ತೆಗೆದ್ರು ಗೊತ್ತೇ? ಅವರು ಶಂಕರ್ ಗಣೇಶ್ ಎದುರುಗಡೆ ಕೂತಿದ್ರು. ಅವರೇನೋ ಕಂಪೋಸ್ ಮಾಡಕ್ ಕೊಟ್ಟರು. ಅದೆಲ್ಲ ಮಾಡಬೇಡಿ, ನಾನು ಗಿಟಾರ್ ಬಿಟ್ಕೊಡ್ತೀನಿ ಕೇಳಿ ಅಂದ್ಬಿಟ್ಟು ಕರ್ಸಲ್ಲಿ ಒಂದು ಗಿಟಾರ್ ಬಿಟ್ಟಿತ್ತು. ಟ್ಯಾಯ್ ಡ್ಯಾಯ್ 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 ಅಂತ ಆ ಬಿಟ್ಟು ಕೇಳಿಸಿದ್ರು. ಇದನ್ನೇ ಟ್ಯೂನ್ ಮಾಡಿ ಅಂತ ಅವರು ಟ್ಯೂನ್ ಮಾಡಿಕೊಟ್ರು. ನನಗೆ ಹೇಳಿದ್ರು, ಏನಾದ್ರು ಬರ್ಕೊಡಿ ಅಂತ. ನಾನು ಯಾರೇ ನೀನು ರೋಜಾ ಹೂವೆ, ಯಾ ಯಾ ಇಂದ ಶುರು ಮಾಡಿದೆ.
ಯಾರೆ ನೀನು ರೋಜಾ ಹೂವೆ, ಯಾರೆ ನೀನು ಮಲ್ಲಿಗೆ ಹೂವೆ, ಹೇಳೆ ಓ ಚೆಲುವೆ, ಚೆಲುವಿನ ಹೂವೆ.
ರವಿಚಂದ್ರನ್ ಅಂದ್ರೆ ಒಂದು ಬೆರಗು. ನಾವು ಡ್ರಾಮಾ ಕಂಪ್ನಿ ಬಂದವರು. Slow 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 slow. Ravi sir fast fast fast. ನಾವು ಸ್ಲೋ ಸ್ಲೋ, ಅವರು ಸ್ಪೀಡ್ ಸ್ಪೀಡ್. ಒಂದು ಕಂಪೋಸಿಂಗ್ ಇನ್ನೊಂದು ಸರಿ ನಾನು ನನ್ನ ಹೆಂಡತಿಯನ್ನೋ ಕಂಪೋಸಿಂಗು. ಅದರಲ್ಲಿ ಶಂಕರ್ ಗಣೇಶ್ ಎದುರು ಕೂತಿದ್ವಿ, ಸಾಂಗ್ ರೆಕಾರ್ಡ್ ಮಾಡ್ತಾ ಇದ್ವಿ. ಸಾಂಗು ಫಸ್ಟ್ BGM ಆಗಿ ಪಲ್ಲವಿ ಆಯಿತು. ಪಲ್ಲವಿ ಆಗಿ ಸೆಕೆಂಡ್ BGM start ಆಯಿತು. ರವಿ ಸಾರು "ಕ್ಯಾಟ್ ಕ್ಯಾಟ್ ಕ್ಯಾಟ್ ಕ್ಯಾಟ್" ಅಂದರು. ನಿಲ್ಲಿಸಿದ್ರು, ಒಳಗಡೆ ಹೋದರು. ಶಂಕರ್ಗೆ ಹೇಳಿದ್ರು, ನೋಡಿ ಸರ್, ಈ ಬ್ಯಾಕ್ಗ್ರೌಂಡು ತುಂಬಾ ಲ್ಯಾಗಿ ಆಗಿದೆ, ನನಗೆ ಬ್ಯಾಕ್ಗ್ರೌಂಡ್ ಗಿಟಾರ್ ಬಿಟ್ಟು ಹಾಡೋ ಥರ ಸರ್, ಅದು ಮಾಡೋದು ಚೆನ್ನಾಗಿದೆ ಅಂತ ಆ ಗಿಟಾರ್ ಸ್ಟಾಪು ಅಂತ ಹೇಳಿದ್ರು. ಅದೆಲ್ಲ ಕಥೆ ಬೇಡ, ನನಗೆ ಅಲ್ಲಿ ಬ್ಯಾಕ್ಗ್ರೌಂಡು ಹಾಡೋ ಥರ ಇತ್ತು. ಸೊ ಒಬ್ಬ ಶಂಕರ್ ಇಮಿಡಿಯೇಟ್ ಆಗಿ ಸ್ವಲ್ಪ ಚೇಂಜ್ ಮಾಡಿದ್ರು. ಸೊ ಒಂದು ಹಾಡಲ್ಲಿ ಸ ಸ ಸ ನಿ ನಿ ಸ ಸ ಪ ಗ ಗ ಟ ಟ ಟ ಟ ಟ ಟ ಟ ಟ ಟ ಅಂತ ಅವರು ನುಡಿಸ್ಕೊಟ್ರು. ಆ ಗಿಟಾರ್ ಪ್ಲೇಯರ್ ನುಡಿಸಿದ್ರು. ಆಮೇಲೆ ಅದು ರೆಕಾರ್ಡ್ ಆಯ್ತು. ಸೊ ತನಗೇನು ಬೇಕು ಅದನ್ನ ಹೇಳಿ ಮಾಡಿಸ್ತಾ ಇದ್ದಂಥ ಟ್ಯಾಲೆಂಟು ಅವ್ರಿಗೆ 24ನೇ ವಯಸ್ಸಲ್ಲೇ ಇತ್ತು. ಯಾರೇ ನೀನು ಚೆಲುವೆ, ನಿನ್ನಷ್ಟಕ್ಕೆ ನೀನೇ ಏಕೆ ನಗುವೆ.
ಯಾರೇ ನೀನು ಚೆಲುವೆ, ನಿನ್ನಷ್ಟಕ್ಕೆ ನೀನೇ, ನಿನ್ನಷ್ಟಕ್ಕೆ ನೀನೇ ಏಕೆ ನಗುವೆ?
ರವಿಚಂದ್ರನ್ ಅಂದ್ರೆ ನೀವು ಸಾಮಾನ್ಯ ಅನ್ಕೋಬೇಡಿ, ಪಾಸಿಟಿವ್ ಪರ್ಸನಾಲಿಟಿಗೆ ಮೋಸ್ಟ್ ಸೂಟಬಲ್ ಕ್ಯಾರೆಕ್ಟರ್. ಆಗಿನ ಕಾಲದಲ್ಲಿ ಅವರು ಕಾರ್ನಲ್ಲಿ ದೊಡ್ಡ ದೊಡ್ಡ ಸ್ಪೀಕರ್ಗಳನ್ನ ಹಾಕೊಂಡು ಹಾಡುಗಳನ್ನ ಕೇಳಿಸಿ ಇಡೀ ಗಾಂಧಿನಗರಕ್ಕೆ ಪ್ರಮೋಟ್ ಮಾಡಿದ್ರು. ಇನ್ನೊಂದು ಹಾಡು, ನಾವು ರಣಧೀರ ಸಿನಿಮಾಕ್ಕೆ ಸಾಂಗ್ ಕಂಪೋಸ್ ಮಾಡಿದ್ವಿ. ಅವರೇ ಒಂದು ಸಾಂಗ್ ಸೆಲೆಕ್ಟ್ ಮಾಡಿದ್ರು. ಅದು ರೆಕಾರ್ಡ್ ಆಗಿತ್ತು. ಆ ರೆಕಾರ್ಡ್ ಆದಮೇಲೆ ಅದು ಸರಿಯಾಗಿ ಬಂದಿರಲಿಲ್ಲ. ಅವ್ರ ತಂದೆಯವ್ರಿಗೆ ಅದು ಇಷ್ಟ ಆಗಿಲ್ಲ. ಅವರು ಹೇಳಿದ್ರು, ಏನು ಮಾಡಿದ್ರೆ ಮರ್ತು ಬಿಡ್ರಿ, ಬೇರೆ ಮಾಡೋದನ್ನ ಯೋಚನೆ ಮಾಡಿ ಅಂತ ಹೇಳಿ ಕಳಿಸಿದ್ರು. ಆಗ ಟ್ರೈನಲ್ಲಿ ನಾನು ರವಿ ಸಾರು ಟ್ರಾವೆಲ್ ಮಾಡಿದ್ವಿ. ರವಿಚಂದ್ರನ್ ಅವರು ಒಂದು ವೈಟ್ ಟೇಪ್ ರೆಕಾರ್ಡ್ ಇಟ್ಟಿದ್ರು. ಅದರಲ್ಲಿ ಸೆಲ್ಗಳು ಹಾಕಿ ಆನ್ ಮಾಡಿದ್ರು. ಒಂದು 25 ಕ್ಯಾಸೆಟ್ಗಳು ಇಟ್ಟಿದ್ರು. ಎಲ್ಲ ಹಾಡುಗಳು ಕೇಳಿಸ್ಕೊಂಡು ಕರ್ಕೊಂಡು ಹೋದ್ರು. ಮಡ್ರಾಸ್ಗೆ ಹೋಗಿ ರೀಚ್ ಆದ್ವಿ. ರೀಚ್ ಆಗೋಷ್ಟ್ರೊಳಗೆ ಇಡೀ ಆ ಚಿತ್ರಕ್ಕೆ ಬೇಕಾದ 5 ದೃಶ್ಯಗಳನ್ನ ಹಾಡುಗಳ ಕನ್ವರ್ಟ್ ಮಾಡಿದ್ವಿ. ಅದು ರವಿಚಂದ್ರನ್ ಅವರ ಉತ್ಸಾಹದಿಂದ ಆಗಿದ್ದು. ಯಾರೇ ನೀನು ಸುಂದರ ಚೆಲುವೆ, ಆ ಹಾಡು ಬರೋದಕ್ಕೆ ಕಾರಣವೇ ರವಿಚಂದ್ರನ್ ಅವರ ಉತ್ಸಾಹ.
ಯಾರೇ ನೀನು ಸುಂದರ ಚೆಲುವೆ, ಒಬ್ಬಳೇ ನಿಂತಿರುವೆ. ಹಸಿರು ಸೀರೆ ಮಲ್ಲಿಗೆ ಮುಡಿದು ಯಾರಿಗೆ ಕಾದಿರುವೆ? ಬಾ ಭೂಮಿಯ ನಿನ್ನೊಡಲಲ್ಲಿ ನಾನಾಡುವೆನು.
ರವಿ ಸರ್ ಅಂದ್ರೆ ಪಾಸಿಟಿವ್ ಪರ್ಸನಾಲಿಟಿ. ಅವ್ರು ಯಾವತ್ತೂ ನೆಗೆಟಿವ್ ಮಾತಾಡ್ತಾನೆ ಇಲ್ಲ. ಯಾವುದಾದ್ರೂ ಕೆಲಸ ಆಗ್ಬೇಕಂದ್ರೆ ಪಾಸಿಟಿವ್ ಮಾತಾಡಿ ಅನ್ನೋರು, ಪಾಸಿಟಿವ್ ಆಗಿ ನಡ್ಕೊಳ್ಳಿ ಅನ್ನೋರು. ಸಿಪಾಯಿ ಸಿನಿಮಾ ಮಾಡೋರು ಕೂಡ ಹಾಗೆ. ಅದು ಕತೆ ಹೋಗ್ತಾ ಹೋಗ್ತಾ ಡಿವಿಯೇಷನ್ ತಗೊಂಡು ಚಿರಂಜೀವಿ ಎಂಟ್ರಿ ಬಂದ್ಬಿಟ್ರು. ಅವ್ರಿಗೂ ಹಾಡುಗಳು ಬಂತು, ಇವ್ರಿಗೂ ಹಾಡುಗಳು ಬಂತು. ಇಬ್ರಿಗೂ ತೂಕ ಹಾಕಿ ಹಾಡು ಹಾಕ್ಬಿಟ್ಟು, ಅವ್ರಿಗೊಂದು ಹಾಡು ಹಾಕಿದ್ರೆ ಇವ್ರಿಗೊಂದು ಹಾಡು ಹಾಕ್ಬಿಟ್ಟು, ಇವರು ಎಂಟ್ರಿ ಕೊಟ್ಟರೆ ಇವ್ರಿಗೆ ಗ್ಲಾಮರ್ ಇರಬೇಕು, ಹೆಣ್ಮಗು ಇರಬೇಕು. ಸೊ ಆ ಹೀರೋಯಿನ್ನು ಇವರನ್ನ ಡೈರೆಕ್ಟಾಗಿ ಲವ್ ಮಾಡಲ್ಲ, ಅದು ಕತೆ. ಏನಾದರೂ ಮಾಡಿ ಅಂದ್ರು. ನಾವೊಂದು ಐಡಿಯಾ ಕೊಟ್ವಿ. ಯಾವುದೋ ಹುಡುಗಿರೆಲ್ಲ ಹೆಸರೇಳಿ ಹೆಸರೇಳಿ ಅಂತ ಹುಡುಗಿನ ಕೇಳ್ಕೊತಾರೆ. ಅವಳು ನಾನು ಹೇಳಲ್ಲ ಹೇಳಲ್ಲ ಅಂತಾಳೆ. ಅವಾಗ ಮಧ್ಯೆ ಇವ್ರು ಬಂದು ಅವಳನ್ನ ರಮಿಸೋದು, ಇದೆಲ್ಲ ಸ್ಕ್ರೀನ್ ಪ್ಲೇ ಮಾಡಿದ್ರು. ಯಾರೇ ನೀ ಟಾಟ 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 ಟಡೇಡಿ ಟಡೇಡಿ.
ಏನ್ ತಮಾಷೆ ಅಂದ್ರೆ, ನಾನು ಹಾಡು ಬರೆಯಕ್ ಕೂತ್ರೆ ಎಲ್ಲರೂ ಸರ್ ಯಾಯಿಂದ ಬರೀರಿ ಸರ್, ಸರ್ ಯಾಯಿಂದ ಬರೀರಿ. ಯಾಕೆಂದ್ರೆ ಯಾ ಇಂದ ಶುರುವಾದ ಹಾಡು ಎಲ್ಲ ಸೂಪರ್ ಹಿಟ್ ಆಗ್ತಿತ್ತು. ಸೊ ಹಾಗಾಗಿ ಯಾ ಅಂದ್ಕೂಡ್ಲೆ ಹಿಟ್. ಅಗೈನ್ ಸಿಪಾಯಿ, ಸಿಪಾಯಿಯಲ್ಲಿ ಚಿರಂಜೀವಿ ಅವರಿಗೆ ಒಂದು ದೊಡ್ಡ ಸಾಂಗ್ ಹಾಕಿದ್ವಿ, ಸ್ನೇಹಕ್ಕೆ ಸ್ನೇಹ ಪ್ರೀತಿಗೆ ಪ್ರೀತಿ ಅಂತ. ಇವರು ನನಗೆ ಇನ್ನೊಂದು ಪ್ಯಾಥೋಸ್ ಸಾಂಗ್ ಬೇಕು ಅಂತ. ಸೊ ತುಂಬಾ ಟೆನ್ಷನ್ ಅಲ್ಲಿ ಒಂದು ಹೋಟ್ಲಲ್ಲಿ ಅವರೆಲ್ಲ ಡಿಸ್ಕಸ್ ಮಾಡ್ತಾ ಇದ್ರು. ನನ್ನನ್ನು ಅಲ್ಲಿಗೆ ಕರೆಸಿದ್ರು. ಅಲ್ಲೆಲ್ಲ ಅವ್ರು ಕಾರ್ಡ್ಸ್ ಅದು ಇದು ಆಡ್ತಾ ಇದ್ರು. ನಾವು ಅಲ್ಲೋಗಿ ಏನ್ ಮಾಡೋದು? ಏನ್ ಸರ್ ಅಂದ್ರೆ, ನಮ್ಮೊಂದು ಪ್ಯಾಥೋಸ್ ಅಂದ್ರೆ ಖುಷಿಯಾಗಿದ್ದೀರಾ, ಇವಾಗ ಯಾಕೆ ಸರ್ ಪ್ಯಾಥೋಸ್ ಅಂತ ಕೇಳ್ತೀರಾ? ಇಲ್ಲ, ಸಿನಿಮಾಗೆ ಬೇಕು. ನಾನು ಅನ್ಕೊಂಡೆ, ಈ ವಾತಾವರಣದಲ್ಲಿ ಹಾಡು ಹೆಂಗ್ ಮಾಡೋದು? ಮನಸ್ಸಲ್ಲಿ ಅನ್ಕೊಂಡೆ, ಯಾಕೆ ಬೇಕು ಇವೆಲ್ಲ ಅಂತ. ಆ ಪಲ್ವಿ ನಂಗೆ ಹೇಳಿದೆ, ಸರ್ ಯಾರಿಗೆ ಬೇಕು ಈ ಲೋಕ, ಏ ಚೆನ್ನಾಗಿದೆ ರಾಜು ಅಂದ್ರು. ರೆಕಾರ್ಡ್ ಮಾಡಿದ್ವಿ. ಏ ಯಾ ಯಾ ಹಾಡ್ ಕೂಡಲೇ ಹಿಟ್.
ಯಾರಿಗೆ ಬೇಕು ಈ ಲೋಕ, ಯಾರಿಗೆ ಬೇಕು ಈ ಲೋಕ.
ಎಲ್ಲರೂ MG road ಕಡೆ ತಿರ್ಕೊಂಡಿದ್ದಂತಹ ಆಡಿಯನ್ಸ್ನ ಗಾಂಧಿನಗರದ ಕಡೆ ತಿರುಗಿಸಿದ ಮಹಾನ್ ಭಾವರು ರವಿಚಂದ್ರನ್. ಜನಗಳನ್ನ ಥಿಯೇಟರ್ಗೆ ಕರ್ಕೊಂಡು ಬಂದು ತುಂಬಿಸಿದವರು ರವಿಚಂದ್ರನ್ ಅವರು. ಇವತ್ತು ಅದೇ ಬೇಕಾಗಿದೆ. ಇವತ್ತು ಕನ್ನಡ ಚಿತ್ರರಂಗಕ್ಕೆ ಆಟ ಚೆನ್ನಾಗಿರ್ಬೇಕು, ನೋಟ ಚೆನ್ನಾಗಿರ್ಬೇಕು. ಆಟ ನೋಟ ಚೆನ್ನಾಗಿದ್ರೆ ಕೂಟ ಬಂದು ಸೇರೇ ಸೇರ್ತದೆ ಅಲ್ವೇ? ನಾವೆಲ್ಲ ಸೇರಿ ಜನಗಳನ್ನ ಥಿಯೇಟರ್ ಕರ್ಕೊಂಡ್ ಬರೋದಕ್ಕೆ ಪಾಸಿಟಿವ್ ಪರ್ಸನಾಲಿಟಿಗಳ ಉತ್ಸಾಹವನ್ನ, ಸ್ಫೂರ್ತಿಯನ್ನ ತಗೊಳ್ಬೇಕು. ಓಕೆ.